ನಮಸ್ತೆ ಫ್ರೆಂಡ್ರೆ.
ಹಾ, ನಮಸ್ತೆ.
ಏನು ಫುಲ್ ಕೆಲಸದಲ್ಲಿದ್ದೀರಾ ಅಂತ?
ಹಾ, ಸ್ವಲ್ಪ.
ನಮ್ಮ ಹತ್ರ ಒಂದು ನಮ್ಮ ಚಾನಲಿಗೆ ನಿಮ್ದೊಂದು ಇಂಟರ್ವ್ಯೂ ಮಾಡುವ ಅಂತ. ಹೇಗೆ, ಒಂದು 5 ನಿಮಿಷ ಫ್ರೀ ಇದ್ದೀರಾ?
ಹಾ, ಮಾತಾಡಿ.
ನಮಸ್ಕಾರ ಪ್ರವೀಣ್ ಕುಮಾರ್ ಅವರೇ.
ನಮಸ್ಕಾರ.
ನೀವು ಈಗ ಕಳೆದ ಒಂದು 30 ವರ್ಷಗಳಿಂದ ಈ ಚಿನ್ನದ ಕೆಲಸ ಮಾಡ್ಕೊಂಡು ಬಂದಿದ್ದೀರಿ. ಸೊ ನೀವು ಈ ಚಿನ್ನದ ಕೆಲಸಕ್ಕೆ ಬರಬೇಕಾದ್ರೆ ನಿಮಗೆ ಏನು ಪ್ರೇರಣೆ, ಅಥವಾ ನೀವು ಇಷ್ಟಪಟ್ಟು ಇದಕ್ಕೆ ಬಂದ್ರ ಹೇಗೆ? ನೀವು ಈ ಕೆಲಸಕ್ಕೆ ಬಂದ ಬಗ್ಗೆ ಒಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
ಹೆಚ್ಚಿನ ಸಂದರ್ಭಗಳಲ್ಲಿ ಯಾರು ಇಚ್ಛೆ ಪಟ್ಟು ಬರುವುದಲ್ಲ, ಸಂದರ್ಭಕ್ಕೆ ಅನುಸಾರವಾಗಿ ಕೆಲವು ಸರಿ ಕೌಟುಂಬಿಕ ಹಿನ್ನೆಲೆ, ಅಲ್ಲಿಯ ತಾಪತ್ರಯ, ಆ ರೀತಿಯಲ್ಲಿ ಒಂದು ಈ ಒಂದು ಏನು ಉಪಾಯ ಇಲ್ಲದ ರೀತಿಯಲ್ಲಿ ನಮಗೆ ಇದೊಂದು ಕುಲಕಸುಬು ಅಂತ ಹೇಳಿ ಇದಕ್ಕೆ ನಾವು ಬರ್ತೇವೆ ಹೆಚ್ಚಾಗಿ.
ಆದ್ರೆ ಈಗದ ಮಕ್ಕಳು ತುಂಬಾ ಜನ ಈ ಅಕ್ಕಸಾಲಿಗರ ಮಕ್ಕಳಾದ್ರೂ ಕೂಡ ಈ ಕೆಲಸಕ್ಕೆ ಬರ್ತಾ ಇಲ್ಲ, ಬೇರೆ ಬೇರೆ ಕೆಲಸಕ್ಕೆ ಬೇರೆ ಬೇರೆ ಊರಿಗೆ ಹೋಗ್ತಾ ಇದ್ದೀರಿ. ಹಾಗೆ ನಿಮ್ಮ ಕಾಲದಲ್ಲಿ ಹಾಗೆ ನಿಮ್ಗೆ ಏನು ಆಪ್ಷನ್ ಇತ್ತಾ?
ಆಪ್ಷನ್ ಇತ್ತು, ಆದರೆ ಆಗಿನ ಕಾಲಕ್ಕೂ ಮಕ್ಕಳಿಗೂ ಈಗಿನ ಕಾಲದ ಮಕ್ಕಳಿಗೂ ತುಂಬ ವ್ಯತ್ಯಾಸ ಇದೆ. ಆಗ ಮನೆಯಲ್ಲಿ ಅಂದ್ರೆ ಐದಾರು ಮಕ್ಕಳು ಆ ಥರ, ಈಗ ಒಂದು ಇಬ್ಬರು. ಮೊದಲಾದ್ರೆ ಒಂದು ಜೋರ್ ಮಾಡಿ ಆದ್ರೂ ಅಥವಾ ಒಂದು ಹೆದರಿ ಆದ್ರೂ ಎಲ್ಲಿಯಾದ್ರೂ ಒಂದು ಕೆಲಸಕ್ಕೆ ಸೇರ್ತಿದ್ರು. ಇಂಥ ಕೆಲಸಕ್ಕೆ ಅಂದ್ರೆ ಇದೊಂದು ಗುರುಕುಲ ಪದ್ಧತಿಯಲ್ಲಿ ನಡ್ಕೊಂಡು ಬಂದಂತ ಒಂದು ಇದು ಅಕ್ಕಸಾಲಿಗರ ಕೆಲಸ ಕಲಿಯುವುದಂತ ಹೇಳಿದ್ರೆ, ಒಬ್ಬ ಒಂದು ಏನೊಂದು ಕೆಲಸ ಮಾಡಿಕೊಂಡಿರ್ತಾನೆ, ಒಂದು ಉನ್ನತ ಸ್ಥಿತಿಯಲ್ಲಿರುವ ಅವರ ಮನೆಯಲ್ಲೇ ಇದ್ದು ಗುರುಕುಲ ಪದ್ಧತಿಯಲ್ಲೇ ಕಲ್ತುಕೊಂಡು ಬರುವಂಥದ್ದು ಒಂದು ಇದು ಶಿಷ್ಯ ವಿದ್ಯೆ, ಶಿಷ್ಯ ಗುರು ಶಿಷ್ಯ ಆ ರೀತಿಯಲ್ಲಿ ನಡ್ಕೊಂಡು ಬರುದು. ಅವರ ಮನೆಯಲ್ಲೇ ಇದ್ದು ಕಲಿಬೇಕು, ಅವರು ಹೇಳಿದಾಗೆ ಕೇಳಬೇಕು, ಆ ಥರ.
ಹಾ, ಇದಕ್ಕೆ ಪರ್ಟಿಕ್ಯುಲರ್ ನೀವು ಕಲಿಯುವ ಟೈಮಲ್ಲಿ ಪರ್ಟಿಕ್ಯುಲರ್ ಕೋರ್ಸ್ ಆ ತರ ಏನು ಇರಲಿಲ್ಲ?
ಕೋರ್ಸ್ ಎಲ್ಲ ಇರಲಿಲ್ಲ. ಸದ್ಯದ ಮಟ್ಟಿಗೆ ಸಹ ಪ್ರಾರಂಭ ಆಗಿ ಅಂತ ಏನದು ಉನ್ನತ ಮಟ್ಟಕ್ಕೆ ಹೋಗ್ಲಿಲ್ಲ. ಹೆಚ್ಚಾಗಿ ಇದೆ ಗುರು ಶಿಷ್ಯ ಪದ್ಧತಿಯಲ್ಲೇ ನಡ್ಕೊಂಡು ಬಂದಿದೆ.
ಈಗ ನೀವು 30 ವರ್ಷಗಳಿಂದ ಈ ಒಂದು ಕೆಲಸ ಮಾಡಿಕೊಂಡು ಬಂದಿದ್ದೀರಿ. ಈ 30 ವರ್ಷಗಳಲ್ಲಿ ಆಗಿನ ಕಾಲದಿಂದ ಇವತ್ತಿನವರೆಗೆ ಯಾವುದೆಲ್ಲ ಸುಧಾರಣೆಗಳಾಗಿವೆ ಮತ್ತೆ ನಿಮಗೆ ಏನು ವ್ಯತ್ಯಾಸಗಳು ಕಂಡು ಬರ್ತಾ ಇದೆ?
ವ್ಯತ್ಯಾಸ ಹೇಳಿದ್ರೆ ಕೆಲಸದ ಇದರಲ್ಲಿ ಅಂದ್ರೆ ಮೊದಲು ಈ ಕೆಟ್ಲಾಗ್ ಅಂತ ಚಿಕ್ಕ ಬುಕ್ ಬರ್ತಿತ್ತು. ಅದರಲ್ಲಿ ನೋಡಿ ಈಗ ಮಕ್ಕಳಿಗೆ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಅಥವಾ ಹೆಂಡತಿಯರಿಗೆ ಸಂಬಂಧಿ ಅವರಿಗೆಲ್ಲ ಮಾಡಿಕೊಡುವಂಥದ್ದು ಇತ್ತು. ಈ ಇವತ್ತಿನ ಕಾಲದಲ್ಲಿ ಅಂದ್ರೆ ಅದು ಫುಲ್ ಚೇಂಜ್ ಆಗಿದೆ. ಇವತ್ತೆಲ್ಲ ಆ ಪುಸ್ತಕಗಳನ್ನು ನಾವು ಮುಟ್ಟದೆ ಕೆಲವು ದಿವಸಗಳಾಗ್ತದೆ. ಅಂದ್ರೆ ಈಗ ಖಾಲಿ ಇಂಟರ್ನೆಟ್ ಅಲ್ಲಿ ಬೇಕಾದಷ್ಟು ಡಿಸೈನ್ಸ್ಗಳು ಡೌನ್ಲೋಡ್ ಮಾಡಿ ಆ ಥರ ಮಾಡಿ ಅಂತ ಹೇಳ್ತಾರೆ. ಮತ್ತೆ ಮೊದಲನ ಕಾಲದಲ್ಲಿ ಅಂದ್ರೆ ಈಗ ಒಂದು ಮಕ್ಕಳಿಗೆ ಅಂತ ಮೊದಲೇ ಮಾಡಿಸಿಕೊಂಡು ಬರುವಂತ ಒಂದು ಪದ್ಧತಿ ಇರ್ತಿತ್ತು. ಅದನ್ನು ಮಕ್ಕಳು ಒಪ್ಪಿಕೊಳ್ತಿದ್ರು, ಹಾಕಿಕೊಳ್ಳಿ. ಈಗಿನ ಕಾಲದ ಮಕ್ಕಳು ಹೇಳಿದ್ರೆ ಅವರಿಗೆ ಅದು ಓಲ್ಡ್ ಡಿಸೈನ್ ಎಲ್ಲ ಬೇಡ ಬೇಡ, ಎಷ್ಟು ಚಂದ ಇದ್ರೂ ಸಹ ಅದನ್ನು ಹೊಸತಕ್ಕೆ ಇದು ಮಾಡುವ ಹೊಸ ಹೊಸ ಡಿಸೈನ್. ಅದು ಬೇಕಾದ್ರೆ ಖಾಲಿ ಎರಡೇ ದಿವಸ ಹಾಕಿ ಮತ್ತೆ ತೆಗೆದು ಬಿಸಾಡುವ ಆ ಸ್ಥಿತಿಗೆ ಬಂದ್ರೆ ಸಹ ತೊಂದರೆ ಇಲ್ಲ ಅವರಿಗೆ. ಆ ಟೈಪಿನ ಒಂದು ಚೇಂಜಸ್.
ಅಂದ್ರೆ ನೀವು ಹೇಳ್ತಾ ಇರೋದು ಇಂಟರ್ನೆಟ್ ಜಮಾನ.
ಹಾ, ಇಂಟರ್ನೆಟ್ ಜಮಾನವೇ.
ಇಂಟರ್ನೆಟ್ ಇಂದ ನೋಡಿಕೊಂಡು ನಿಮ್ಗೆ ಕಳಿಸ್ತಾರೆ, ಈಗ ವಾಟ್ಸ್ಆಪ್ ಅಲ್ಲೇ ಕಳಿಸುದು.
ಹೌದು. ಮತ್ತೆ ಮೊದಲು ನಾವು ಒಂದು ಏನಾದ್ರೂ ಒಂದು ಡಿಸೈನ್ ಮಾಡಿದ್ರೆ ಅದನ್ನು ಒಂದು 10-20 ಸರಿ ಮಾಡುವಂತ ಪ್ರಮೇಯ ಬರ್ತಿತ್ತು. ಈಗಿನ ಕಾಲದಲ್ಲಿ ಆಗಲ್ಲ. ಇವತ್ತು ಆ ಡಿಸೈನ್ ಮಾಡಿದ್ರೆ ನೆಕ್ಸ್ಟ್ ನಮ್ಮ ಲೈಫ್ ಟೈಮ್ ಅಲ್ಲಿ ಅಂತದ್ದು ಮಾಡ್ಲಿಕ್ಕೆ ಇಲ್ಲ. ಆ ತರ ವಿಭಿನ್ನ ವಿಭಿನ್ನ
ಈಗ ಮಾಡಿಸಿದವರೇ ಬಂದು ಕೆಲವು ಸಮಯದ ಒಳಗೆ ಅದನ್ನು ಪುನಃ ಚೇಂಜ್ ಮಾಡಿಸುವ ಉಂಟಾ?
ಚೇಂಜ್ ಮಾಡುವಂಥದ್ದು ಇರ್ತದೆ. ಮತ್ತೆ ಈಗಿನ ಮಕ್ಕಳಿಗೆ ಆಗಿನ ಮಕ್ಕಳಿಗೆ ತುಂಬಾ ಡಿಫರೆನ್ಸ್ ಇದೆ. ಈಗಿನ ಮಕ್ಕಳಿಗೆ ಅಂದ್ರೆ ಎಲ್ಲ ಕಣ್ಣಾರೆ ನೋಡಬೇಕು, ಆ ತರ ಅವರಿಗೆ ನೋಡಿ ಧರಿಸಿ ಮಾಡಬೇಕು. ಈಗ ತಂದೆ ತಾಯಿ ಹೇಳಿದಂತ ಡಿಸೈನ್ ಅವರ ಒಪ್ಪಿಗೆ ಆಗುದಿಲ್ಲ. ಆ ತರ ತುಂಬಾ ಚಾಲೆಂಜಿಂಗ್ ಇರ್ತದೆ ಕೆಲಸ ಮಾಡುದ್ರಲ್ಲಿ. ಕೆಲಸ ಸ್ಟಾರ್ಟ್ ಮಾಡಿ ಫಿನಿಶ್ ಮಾಡುವಾಗ ಸಹ ತುಂಬಾ ಆಧುನಿಕತೆ ಬಂದಿದೆ. ಈಗ ಪಾಲಿಶಿಂಗ್ ಆಗಲಿ, ಲೇಟೆಸ್ಟ್ ಮೆಷಿನ್ ಎಲ್ಲ ಬಂದಿದೆ. ಅದೇ ರೀತಿ ಸ್ವಲ್ಪ ಕಷ್ಟವೂ ಇದೆ ಈ ಕಸ್ಟಮರ್ ಅನ್ನು ಸ್ಯಾಟಿಸ್ಫ್ಯಾಕ್ಷನ್ ಮಾಡುವ ನಿಟ್ಟಿನಲ್ಲಿ.
ಅಂದ್ರೆ ಬೇರೆ ಬೇರೆ ಆಧುನಿಕರಣವಾದ ನಂತರ ನಿಮಗೆ ಕೆಲಸ ಸುಲಭ ಆದ್ರೂ ಕೂಡ ಅದರಲ್ಲಿ ಒಂದು ಕಸ್ಟಮರ್ನ ಸ್ಯಾಟಿಸ್ಫೈ ಮಾಡ್ಲಿಕ್ಕೆ ನಿಮಗೆ ತುಂಬಾ ಕಷ್ಟ ಆಗ್ತಾ ಉಂಟು ಅಂತ ಹೇಳುದು.
ಕಷ್ಟ ಉಂಟು, ಕಷ್ಟ ಉಂಟು.
ಅಂದ್ರೆ ಆಪ್ಷನ್ಸ್ ಜಾಸ್ತಿ ಆಗಿದೆ ಈಗ.
ಮೊದಲನೇ ಅದೇ ತುಂಬಾ ಮೊದಲು ಹೇಳಿದ್ರೆ ಈ ಒಂದು ಕೆಟ್ಲಾಕ್ ಅಂತ ಹೇಳಿದ್ರೆ ಖಾಲಿ ಬಾಯಲ್ಲಿ ಇರ್ತಿತ್ತು. ಈಗ ಲಕ್ಷ್ಮೀ ಹಾರ, ಮಲ್ಲಿಗೆ ಸರ, ತರಕಾರಿ ಸರ, ಮತ್ತೆ ಬಳೆಗಳೆಲ್ಲ ಸಹ ಹಾಗೆ ಒಂದು ಕೆಲವು ಪರ್ಟಿಕ್ಯುಲರ್ ಡಿಸೈನ್ ಆ ತರ ಮಾಡಿ ಹೇಳಿದ್ರೆ ಅದನ್ನೇ ಮಾಡಿ ಇಡೀ ಲೈಫ್ ಟೈಮ್ ಜೀವನ ತೆಗೆದವರು ಸಹ ಇದ್ದಾರೆ. ಈಗ ಒಂದು ಕಟ್ಸ್ ಬಳೆ ಅಂತ ಹೇಳ್ತಾರೆ, ಅಂಥದನ್ನೇ ಮಾಡಿ ಇಡೀ ಫ್ಯಾಮಿಲಿ ಏಳೆಂಟು ಮಕ್ಕಳನ್ನು ಸಾಕಿದಂತ ಉದಾಹರಣೆಗಳು. ಈಗ ಅಂತ ಕೆಲಸದಕ್ಕೆ ಯಾವುದೇ ಡಿಮಾಂಡ್ ಇಲ್ಲ. ಈಗ ಅಂದ್ರೆ ಅಂತ ಕೆಲಸವೇ ಇಲ್ಲದಂತ ಪರಿಸ್ಥಿತಿ ಆಗಿದೆ.
ಅಂದ್ರೆ ನೀವು ಹೇಳುದು ತರಕಾರಿ ಸರ, ನೀವೀಗ ಹೂವಿನ ಮಾಲೆ ಅಂದ್ರೆ ಆ ಹೆಸರು ಹೇಳಿದ ತಕ್ಷಣ ಅದು ಎಲ್ಲಿ ಹೋದ್ರೂ ಕೂಡ ಡಿಸೈನ್ ಒಂದೇ ತರ ಬರ್ತಿತ್ತು.
ಒಂದೇ ತಲೆ ಬರ್ತದೆ.
ಈಗ ಅಂಗಡಿಯಿಂದ ಅಂಗಡಿಗೆ, ಅಕ್ಕಸಾಲಿಗರಿಂದ ಅಕ್ಕಸಾಲಿಗರಿಗೆ ಏನು ಡಿಸೈನ್ ಬದಲಾವಣೆ ಆಗ್ತಾ ಇರಲಿಲ್ಲ.
ಇಲ್ಲ ಇಲ್ಲ, ಸ್ವಲ್ಪ ತೂಕದಲ್ಲಿ ಸ್ವಲ್ಪ ವ್ಯತ್ಯಾಸ ಇರ್ಬೋದು ಅಷ್ಟೇ, ಆದ್ರೆ ಸೇಮ್ ಬರ್ತದೆ.
ತರಕಾರಿ ಹಾರ ಅಂತ ಹೇಳಿದ್ರೆ ವ್ಯತ್ಯಾಸ, ಬಟ್ ಡಿಸೈನ್ ಅಲ್ಲಿ ಎಲ್ಲ ಸೇಮ್ ಬರ್ತಾ ಇತ್ತು. ಈಗ ಏನಂತ ಹೇಳಿದ್ರೆ, ಈಗ ಮೊದಲಿನ ಸ್ವಲ್ಪ ಟೈಮ್ ನೋಡಿದ್ರೆ, ಈಗ ಟೈಮ್ ನೋಡಿದ್ರೆ, ಮೊದಲು ನನಗೆ ಅನಿಸಿದ ಮಟ್ಟಿಗೆ ಮೊದಲೆಲ್ಲ ಈ ಶೋರೂಮ್ಗಳು, ದೊಡ್ಡ ದೊಡ್ಡ ಚಿನ್ನದ ಜುವೆಲ್ಲರ್ಸ್ಗಳೆಲ್ಲ ಕಮ್ಮಿ ಇತ್ತು, ಇರ್ಲಿಲ್ಲ ಅಂತ ನಾನು ಹೇಳೋದಿಲ್ಲ, ಸ್ವಲ್ಪ ಕಮ್ಮಿ ಇತ್ತು. ಆ ಟೈಮಿನಲ್ಲಿ ಹೇಗಂತ ಹೇಳಿದ್ರೆ, ನಿಮ್ಗೆ ಈ 916, ಇನ್ನೊಂದು ಹೊಲಗ್ರಾಮು, BIS ಇದಿಲ್ಲದೆ ಕೂಡ ಹಳೆ ಜನಗಳು ಒಂದು ವಿಶ್ವಾಸದ ಮೇಲೆ ಬಂದು ಅಕ್ಕಸಾಲಿಗರ ಬಳಿಯಲ್ಲೇ ಬಂದು ಕೆಲಸ ಮಾಡಿಸಿಕೊಂಡು ಹೋಗ್ತಾ ಇದ್ರು. ಈಗ ಸಾವಿರಾರು ನೂರಾರು ಒಂದು ದೊಡ್ಡ ದೊಡ್ಡ ಜುವೆಲ್ಲರ್ಗಳು, ದೊಡ್ಡ ದೊಡ್ಡ ಶೋರೂಮ್ಗಳು, ಅವರು ಅದಕ್ಕೆ ಹೊಲೋಗ್ರಾಮ್ ಹಾಕಿ, ಇನ್ನೊಂದು ಹಾಕಿ, BIS ಮಾಡಿ, ಇದು ಒರಿಜಿನಲ್ಲು ಅದು ಒರಿಜಿನಲ್. ಇದಕ್ಕೆ ನೀವು ಏನ್ ಹೇಳ್ತೀರಿ?
ಮೊದಲು ಅಂದ್ರೆ ಕ್ವಾಲಿಟಿಯ ಇದರಲ್ಲಿ ಮೊದಲು ಸಹ ಒಂದು ವಿಶ್ವಾಸಾರ್ಹತೆಯಲ್ಲಿ ಮಾಡಿಕೊಡ್ತಿದ್ರು, ಅದರಲ್ಲಿ ಏನು ತಪ್ಪಿಲ್ಲ. ಆದ್ರೆ ಆಗ ಕೆಲವು ಕೆಲಸಗಳಲ್ಲಿ ಈ ಸೋಲ್ಡ್ರಿಂಗ್ ಮಾಡುವಂಥದ್ದು ಬೆಳ್ಳಿ ಚಿನ್ನಕ್ಕೆ ಸ್ವಲ್ಪ ಪ್ರಮಾಣದ ಬೆಳ್ಳಿ ಮತ್ತು ತಾಮ್ರ ಮಾಡಿ ಮಾಡುವಂತ ಪದ್ಧತಿ ಇತ್ತು. ಆಗ ಅದೇ ಅದೇ ನಡೆದುಕೊಂಡು ಬರ್ತಿತ್ತು. ಈಗ ಏನು ಈಗ ಮೂಲ ಲೋಹ ಸ್ಕಿನ್ ಮೆಟಲ್, ಇದು ಮೆಟಲ್ ಸ್ಕಿನ್ ಅಂತ ಹೇಳಿದೆ, ಅದು 916 ಅಥವಾ ಇದು 22 ಕ್ಯಾರೆಟ್ ಇದ್ರೂ ಕೂಡ ಜಾಯಿಂಟ್ ಮಾಡುವಲ್ಲಿ ಸ್ವಲ್ಪ ಅಲ್ಪ ಪ್ರಮಾಣದ ಕ್ಯಾರೆಟ್ನಲ್ಲಿ ವ್ಯತ್ಯಾಸ ಆಗ್ತಿತ್ತು. ಅದು ಸಂಪೂರ್ಣವಾಗಿ ಮೆಲ್ಟ್ ಮಾಡುವಾಗ ಕ್ಯಾರೆಟ್ ಅಲ್ಲಿ ಡಿಫರೆನ್ಸ್ ಬರ್ತಿತ್ತು. ಅದೆಲ್ಲ ಅದನಂತರ KDM ಅಂತ ಬಂತು. ಈಗ ಜಿಂಕ್ ಪ್ಯೂರ್ ಮೆಟಲಿಗೆ ಜಿಂಕ್ ಹಾಕಿ ಸೋಲ್ಡ್ರಿಂಗ್ ಮಾಡ್ತಾರೆ, ಅದರಲ್ಲಿ ಯಾವುದೇ ಮೆಲ್ಟಿಂಗ್ ಅಲ್ಲಿ ವ್ಯತ್ಯಾಸ ಬರುವುದಿಲ್ಲ.
ಅಂದ್ರೆ ನೀವು ಹೇಳ್ತಾ ಇರೋದು ಪ್ಯೂರಿಟಿಯಲ್ಲಿ ಮೊದಲು ಸ್ವಲ್ಪ ಡಿಫ್ರೆನ್ಸ್ ಬರ್ತಿತ್ತು, ಈಗ ಡಿಫ್ರೆನ್ಸ್ ಬರೋದು ಸ್ವಲ್ಪ ಕಮ್ಮಿ ಬರ್ತದೆ, ಆದ್ರೆ ಮೊದಲಿನಷ್ಟು ಇಲ್ಲ, ಸ್ವಲ್ಪ ಕಮ್ಮಿ ಮಟ್ಟಿಗೆ ಬರ್ತದೆ ಅಂತ ನೀವು ಹೇಳ್ತಾ ಇರೋದು.
ಬರ್ತಿತ್ತು ಅಷ್ಟು ಇಲ್ಲ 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 ಇಲ್ಲ. ಅಂದ್ರೆ ತುಂಬಾ ಈಗ BIS hallmark ಬಂದ ನಂತರ ಎಲ್ಲರೂ ಕ್ವಾಲಿಟಿಯನ್ನು ಹಾಗೆ ಮೇಂಟೈನ್ ಮಾಡಿಕೊಂಡು ಬರ್ತಿದ್ದಾರೆ. ಇವತ್ತಿನ ಸದ್ಯದ ಪರಿಸ್ಥಿತಿಯಲ್ಲಿ ಚಿನ್ನದ ಬೆಲೆಯನ್ನು ನೋಡುವಾಗ ಅದು ನಿಜವಾಗಿಯೂ ಸ್ವಾಗತಾರ್ಹವೇ, ಇಬ್ಬರಿಗೂ ಕೂಡ, ಕಸ್ಟಮರಿಗೂ ಕೂಡ ಮತ್ತು ಮಾಡಿದ ಕೆಲಸ ಮಾಡುವವರಿಗೂ ಕೂಡ ಒಂದು ಗ್ಯಾರಂಟಿ ಅದು.
ಈಗ ನಾವು ಇಷ್ಟೆಲ್ಲ ನಾವು ವಿಡಿಯೋ ಮಾಡುವ ಉದ್ದೇಶ ಏನಂತ ಹೇಳಿದ್ರೆ, ಈಗ ಚಿನ್ನದ ಬೆಲೆ ಈ ತಾರಕಕ್ಕೆ ಏರ್ತಾ ಉಂಟು. ಸೊ ಇದರ ಬಗ್ಗೆ ನೀವೇನ್ ಹೇಳ್ತೀರಿ ಅಂದ್ರೆ, ಈಗ ಚಿನ್ನದ ಬೆಲೆ ಪ್ರತಿ ದಿನ ಪ್ರತಿ ಕ್ಷಣ ಹೇಳಿದಾಗ ಬೆಳೀತಾ ಉಂಟು, ತಾರಕಕ್ಕೆ ಏರ್ತಾ ಉಂಟು. ಇದರಿಂದಾಗಿ ಈ ದೊಡ್ಡ ದೊಡ್ಡ ಚಿನ್ನದ ಜುವೆಲ್ಲರ್ಸ್ಗಳಿಗಾಗ್ಲಿ, ಗ್ರಾಹಕರಿಗಾಗ್ಲಿ, ಅಥವಾ ಚಿನ್ನದ ಕೆಲಸ ಮಾಡುವಂತಹ ಒಂದು ಚಿಕ್ಕ ಪುಟ್ಟ ಅಕ್ಕಸಾಲಿಗರಿಗೆ ಯಾವ ರೀತಿ ಇದರ ಪರಿಣಾಮ ಬೀಳ್ತಾ ಉಂಟು?
ಚಿನ್ನದ ಬೆಲೆಯ ವಿಷಯದಲ್ಲಿ ಹೇಳುದಿದ್ರೆ, ಕಳೆದ ವರ್ಷ ಇದೇ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಸುಮಾರು 6,900 7,000 22 ಕ್ಯಾರೆಟ್ ಚಿನ್ನಕ್ಕೆ ಬೆಲೆ ಇತ್ತು. ಈಗ 11,400 22 ಕ್ಯಾರೆಟ್ ಚಿನ್ನಕ್ಕೆ ಬೆಲೆಯಾಗಿದೆ. ಅಂದ್ರೆ ಆ ನಮೂನೆಯಲ್ಲಿ ಯಾರು ಕೂಡ ಊಹಿಸಿದಂತಹ ರೀತಿಯಲ್ಲಿ ಅದು ಏರಿಕೆ ಕಂಡಿದೆ. ಯಾವುದೇ ಒಂದು ದೊಡ್ಡ ದೊಡ್ಡ ಪ್ರಿಡಿಕ್ಷನ್ ಮಾಡುವವರು ಸಹ ಈ ನಮೂನೆ ಮೇಲೆ ಹೋಗ್ತದೆ ಅಂತ ಯಾರು ಹೇಳಲಿಲ್ಲ. ಆದ್ರೆ
ಇದಕ್ಕೆ ಕಾರಣ ನೀವು ಏನ್ ಹೇಳಿದ್ರೆ ಅಂದ್ರೆ ಇದಕ್ಕೆ ಮುಖ್ಯವಾಗಿ ಏನ್ ಕಾರಣ ಇರಬಹುದು ಈ ರೀತಿ ಒಂದು ವ್ಯತ್ಯಾಸ?
ಕಾರಣ ಅಂದ್ರೆ ಪ್ರಥಮವಾಗಿ ಕೋವಿಡ್ ಬಂದ ಟೈಮ್ನಲ್ಲಿ ಒಂದು ಗ್ಲೋಬಲ್ ಅನ್ಸರ್ಟನಿಟಿ, ಅದರಿಂದಾಗಿ ಒಮ್ಮೆ ಜಾಸ್ತಿ ಆಗಿತ್ತು. ಒಂದು 3,700 ಇದ್ದದ್ದು 5,000 ಚಿಲ್ಲರೆ, ಅದು ಒಂದು ತಾತ್ಕಾಲಿಕವಾಗಿತ್ತು. ಅದರ ನಂತರ ಕಮ್ಮಿ ಬಂತು 4,300 ಎಲ್ಲ. ತದನಂತರದ ಬೆಳವಣಿಗೆಯಲ್ಲಿ ಒಂದೊಂದೇ ಯುದ್ಧಗಳೆಲ್ಲ ಶುರುವಾಯಿತು. ಯುಕ್ರೇನ್ ರಷ್ಯಾ ಅದು ಇವತ್ತಿಗೂ ನಿಲ್ಲಿಲ್ಲ, ಇಸ್ರೇಲ್ ಗಾಜಾ ಹಮಾಸ್ ಅದು ಇದು ಹೇಳಿ. ತದನಂತರ ಅಮೆರಿಕದ ಈ ಟ್ರಂಪಿನ ಒಂದು ಏನು ದ್ವಿತೀಯ ಹಂತದ ಒಂದು ಅಧಿಕಾರ ಸ್ವೀಕಾರ ನಂತರ ತುಂಬಾ ಗ್ಲೋಬಲ್ ಆಗಿ ತುಂಬಾ ಅಸ್ಥಿರತೆ. ತದನಂತರ ಎಲ್ಲ ವಿಶ್ವದ ಸುಸ್ಥಿರವಾದ ದೇಶ ಚೈನಾ ಹಾಗೂ ಇತರ ದೇಶಗಳೆಲ್ಲ ಡಾಲರ್ನ ಬದಲು ಹೆಚ್ಚಿನ ಸಂಖ್ಯೆಯಲ್ಲಿ ಚಿನ್ನಕ್ಕೆ ಹೂಡಿಕೆ ಮಾಡ್ತಿದ್ದಾರೆ. ಇವತ್ತು ಕೂಡ ಅದು ಚಿನ್ನವನ್ನೇ ಅವರು ತುಂಬ ತಮ್ಮ ಶೇಖರಿಸ್ತಿದ್ದಾರೆ. ಆ ರೀತಿಯಾಗಿ ಅದೊಂದು ಏನೋ ಒಂದು ಸಮೂಹ ಸನ್ನಿಯಾಗಿ ಎಲ್ಲರೂ ಸಹ ಚಿನ್ನವನ್ನೇ ಹೆಚ್ಚು ಪ್ರಿಫರ್ ಮಾಡೋದ್ರಿಂದ ಆಟೋಮೆಟಿಕ್ ಒಂದು ಈ ಜಾಗತಿಕವಾಗಿ ಈಗ ಹೆಚ್ಚಾಗಿದೆ. ಮೊದಲು ಒಂದು ಔನ್ಸ್ ರೇಟಲ್ಲಿ ಚಿನ್ನದ ಮಾರುಕಟ್ಟೆ ಇದಾಗ್ತದೆ. ಅಂದರೆ ದರ ಒಂದು 2,500 ಎಲ್ಲ ಇದ್ದದ್ದು ಈಗ 3,800 ಹತ್ರ ಹತ್ರ 4,000ಕ್ಕೆ ಹೋಗಿದೆ. $4,000 ಪರ್ ಔನ್ಸ್. ಒಂದು ಔನ್ಸ್ ಹೇಳಿದ್ರೆ 28 ಗ್ರಾಮ್ ಚಿಲ್ಲರೆ ಏನೋ ಬರ್ತದೆ. ಅದನ್ನು ಡಾಲರ್ಗೆ ಕನ್ವರ್ಟ್ ಮಾಡಿ ಆಗುವಾಗ ಸಾಧಾರಣ ಈಗ 12,000, 12,100, 200ವರೆಗೆ ಬರ್ತದೆ ಇಂಡಿಯಾದಲ್ಲಿ. ಪ್ಲಸ್ ಟ್ಯಾಕ್ಸ್ ಎಲ್ಲ ಆಗ್ತದೆ ಇಂಡಿಯಾದಲ್ಲಿ, ಇಂಪೋರ್ಟ್ ಟ್ಯಾಕ್ಸ್ ಎಲ್ಲ ಆಗುವಾಗ ಗ್ರಾಹಕರಿಗೆ ಬರುವಾಗ ಇವಾಗ ಈ ಇವತ್ತಿನ ದಿನದಲ್ಲಿ 1 ಗ್ರಾಮ್ 22 ಕ್ಯಾರೆಟ್ ಚಿನ್ನದ ಬೆಲೆ 11,400, 500, 12ಕ್ಕೆ ಹೋಗ್ಬೋದು ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಈ ಏನು ಯಾರು ಊಹಿಸದೆ ಈಗ ಹೋದ ವರ್ಷದಿಂದ ಇವತ್ತಿನ ವರ್ಷಕ್ಕೆ ಒಂದು ಮಗಳ ಮದುವೆ ಅಥವಾ ಮನೆಯಲ್ಲಿ ಏನೋ ಸಮಾರಂಭ ಅಂತ ಅವನು ಚಿನ್ನದ ಹಣ ಒಂದು ತೆಗೆದಿಟ್ಟಿದ್ರೆ ಆಲ್ಮೋಸ್ಟ್ ಡಬಲ್ ಅವನು ಖರ್ಚು ಮಾಡ ಅನ್ಎಕ್ಸ್ಪೆಕ್ಟೆಡ್ ಆಗಿ ಕಂಗಾಲಾಗುವಂತ.
ಅನ್ಎಕ್ಸ್ಪೆಕ್ಟೆಡ್ ಆಗಿ
ಈಗ ಒಂದು ಚಿನ್ನಕ್ಕೆ ಅಂತ ಒಂದು ನನ್ನ ಮಗಳ ಮದುವೆಗೆ ಅಂತ ಒಂದು 5 ಲಕ್ಷ 6 ಲಕ್ಷ ಇಟ್ಟವನು ಇವತ್ತು ಏನಿಲ್ಲ ಅಂದ್ರೂ ಒಂದು 12 ಲಕ್ಷ ಇಡಬೇಕಾಗ್ತದೆ. ಅಂದ್ರೆ ಅಷ್ಟು ಬರ್ಡನ್. ಇದರಿಂದ ಇವತ್ತಿನ ನ್ಯೂಸ್ ಪೇಪರಲ್ಲೆಲ್ಲ ಬಂದಿದೆ, ಸಾಧಾರಣ ಈ ನಮ್ಮ ಚಿನ್ನದ ಉದ್ಯಮದಲ್ಲಿ 25ರಿಂದ 30% ವ್ಯಾಪಾರ ಕುಸಿತ ಆಗಿದೆ ಅಂತ. ಇದು ಅವರಿಗೆ ತಡ್ಕೊಳ್ಬಹುದು ದೊಡ್ಡ ದೊಡ್ಡ ಅಂಗಡಿ, ಆದರೆ ಸಣ್ಣ ಪುಟ್ಟ ಏನು ಅಕ್ಕಸಾಲಿಗರೆಲ್ಲ ಇದ್ದಾರಲ್ಲ, ದಿನವಹಿ ಕೆಲಸ ಮಾಡುವಂಥದ್ದು, ಒಂದೊಂದೇ ಪೀಸ್ ವರ್ಕ್ ಮಾಡುವವರನ್ನು, ಒಬ್ಬ ಕಿವಿ ಇದು ಮಾಡುವವನು, ಒಬ್ಬ ಕರಿಮಣಿ ಮಾಡುವವನು, ಇಂಥವರಿಗೆಲ್ಲ ಏಕ್ದಮ್ ಕೆಲಸ ಇಲ್ಲದಂತ ಪರಿಸ್ಥಿತಿ ಬಂದು ಅವರ ಮನೆಯ ಆರ್ಥಿಕ ಸ್ಥಿತಿ ತುಂಬಾ ಅಧೋಗತಿಗೆ ಹೋಗಿದೆ. ಅವರಿಗೆ ಈಗ ಕೆಲವೆಲ್ಲ ಕಮಿಟ್ಮೆಂಟ್ ಇದ್ದೇ ಇರ್ತದೆ, ವೆಹಿಕಲ್ ಲೋನು, ಮನೆಯದು ಲೋನ್ ಇದ್ರೆ ಅಥವಾ ಬಾಡಿಗೆ ಆಗಲಿ, ಮಕ್ಕಳದ್ದು ಸ್ಕೂಲಿದ್ದು ಫೀಸು, ಇನ್ನಿತರ ಬೇಕು ಬೇಡಿಕೆಗಳೆಲ್ಲ, ಇದಕ್ಕೆಲ್ಲ ಹೊಡೆತ ಬಿದ್ದಿದೆ. ತುಂಬಾ ಸಂಕಷ್ಟದ ಸ್ಥಿತಿಯಲ್ಲಿ ಇದ್ದಾರೆ. ಅಂದ್ರೆ ನೆಕ್ಸ್ಟ್ ಜನರೇಷನ್ ಯಾರು ಈ ಪೀಳಿಗೆಯಲ್ಲಿ ಬರದಿದ್ರು ಈ ಪೀಳಿಗೆ ಸಸ್ಟೈನ್ ಆಗ್ಲಿಕ್ಕೆ ಪರದಾಡುವಂತ ಪರಿಸ್ಥಿತಿ ಬಂದಿದೆ.
ತುಂಬಾ ಪರದಾಡುವಂತಹ ಪರಿಸ್ಥಿತಿ ಬಂದಿದೆ. ಹಾಗಾದ್ರೆ ನೀವು ಕೊನೆಯದಾಗಿ ನೀವು ಏನ್ ಹೇಳ್ತೀರಿ? ಈ ಚಿನ್ನ ಬೆಲೆ ಏರಿಕೆ ಮತ್ತೆ ಈ ಅಕ್ಕಸಾಲಿಗರ ಸಮಸ್ಯೆ, ಇದೆಲ್ಲ ಯಾವಾಗ ಸುಧಾರಣೆ ಆಗುದು, ಯಾವಾಗ ಮತ್ತೆ ಬೆಲೆ ಕಮ್ಮಿ ಆಗ್ತದಾ? ಮೊದಲಿನಷ್ಟೇ ಆಗುವ ಸಾಧ್ಯತೆ ಇದೆಯಾ?
ಬೆಲೆ ಏರಿಕೆ ಅಂದ್ರೆ ಯಾವಾಗಲೂ ಚಿನ್ನದ ಬೆಲೆಯಲ್ಲಿ ಏರಿಕೆ ಇರಬೇಕು, ಆದರೆ ಅದಕ್ಕೊಂದು 8% 10% ಆ ಥರ ಒಂದು ವರ್ಷಕ್ಕೆ ಆ ಥರ ಇದ್ರೆ ಮಾಡುವವರಿಗೂ ಕೂಡ ಒಂದು ಉತ್ಸಾಹ. ಅಂದ್ರೆ ತಾನು ಹಾಕಿದ ಒಂದು ಹಣ ಅದಕ್ಕೆ ನಾನು ಅದನ್ನೇ ಹಾಕಿಕೊಂಡು ಎಂಜಾಯ್ ಮಾಡ್ತೇನೆ, ನಾನು ಒಳ್ಳೆ ಒಂದು ಸಂತೋಷ ಪಡ್ತೇನೆ. ಅದೇ ರೀತಿ ಅದೊಂದು ಒಂದು ಇನ್ವೆಸ್ಟ್ಮೆಂಟ್ ರೀತಿಯಲ್ಲಿ ಹೋಗ್ತದೆ. ಇದು ಎಷ್ಟೋ ಜನರ ಮಾಡಿದಂಥ ಚಿನ್ನ ಗ್ರಾಮಿಗೆ 500 ರೂಪಾಯಿದು ಇರ್ಬೋದು. ನಾನು ಯಾವಾಗ 30 ವರ್ಷ ಹಿಂದೆ ಕೆಲಸಕ್ಕೆ ಬಂದೆ, ಆಗ ಪರ್ ಗ್ರಾಮ್ ಚಿನ್ನ 450, 500 ರೂಪಾಯಿ ಇತ್ತು. ತದನಂತರ ಸ್ವಲ್ಪ ಡೌನ್ ಬಂತು, 370 ಬಂತು. ಅದರ ನಂತರ ಏರಿದ್ದು ಇವತ್ತಿನ ರೇಟ್ವರೆಗೆ ನಿಂತಿದೆ. ಅಂದರೆ ಏರಿಕೆ ಇರಬೇಕು, ಈ ರೀತಿ ಆಗಬಾರ್ದು. ಒಂದೇ ವರ್ಷದಲ್ಲಿ 50-60% ಆ ಥರ ಎಲ್ಲ ಆದರೆ ತುಂಬ ಕಷ್ಟ. ಅದೇ ಇದರಿಂದಾಗಿ ಇವತ್ತಿನ ಸದ್ಯದ ಪರಿಸ್ಥಿತಿಯಲ್ಲಿ ಎಷ್ಟೋ ಜನ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಸುಮಾರು 2,500, 3,000 ಅಕ್ಕಸಾಲಿಗರು ತುಂಬ ಸಂಕಷ್ಟ ಸ್ಥಿತಿಯಲ್ಲಿದ್ದಾರೆ. ಎಷ್ಟೋ ಜನ ಆಲ್ಟರ್ನೇಟಿವ್ ಆಗಿ ಬೇರೆ ರೀತಿಯ ಈ ಎಲೆಕ್ಟ್ರಿಕ್ ರಿಕ್ಷಾ ಪಾರ್ಟ್ ಟೈಮಲ್ಲಿ, ಕೆಲಸ ಇಲ್ಲದ ಟೈಮಲ್ಲಿ ಅದನ್ನು ಚಲಾಯಿಸಿ ತಮ್ಮ ಒಂದು ಸಂಸಾರವನ್ನು ಸರಿದೂಗಿಸುವಂತ ಒಂದು ಪ್ರಯತ್ನ ಮಾಡ್ತಿದ್ದಾರೆ.
ಆದ್ರೆ ಎಷ್ಟೋ ಜನರಿಗೂ ಒಂದು ಎಲೆಕ್ಟ್ರಿಕ್ ರಿಕ್ಷಾ ಖರೀದಿ ಮಾಡಬೇಕಾದ್ರೂ ಒಂದು 3, 3.5ರಿಂದ 4 ಲಕ್ಷ ತನಕ ಇನ್ವೆಸ್ಟ್ಮೆಂಟ್ ವ್ಯವಸ್ಥೆ ಮಾಡುವಂತದ್ದು ಕೂಡ ಎಷ್ಟೋ ಜನಕ್ಕೆ ಒಂದು ಕಷ್ಟ ಆಗುವ ಸಾಧ್ಯತೆ ಕೂಡ ಉಂಟಲ್ಲ.
ಹೌದು, ಅದಂದ್ರೆ ಅವರು ಸಹ ಏನಾದ್ರೂ ಈಗ ಮನೆಯ ಚಿನ್ನವನ್ನು ಅಡವಿಟ್ಟು ಅಥವಾ ಏನಾದರೂ ಮೇಡಮ್, ಅದೇ ಹೇಳಿದಲ್ಲ, ಇವತ್ತು ಮನೆಯನ್ನು ನಡೆಸುವುದೇ ಕಷ್ಟ ಅಂತ ಪರಿಸ್ಥಿತಿ ಇರುವಾಗ ಏನಾದರೂ ಒಂದು ವ್ಯವಸ್ಥೆ ಮಾಡುವಾಗ ಆ ರೀತಿಯಲ್ಲೆಲ್ಲ ಬೇರೆ ಬೇರೆ ಪಾರ್ಟ್ ಟೈಮ್ ಇದು ಮಾಡಿಕೊಂಡಿದ್ದಾರೆ. ಮತ್ತೆ ನಮ್ಮ ಈ ಚಿನ್ನದ ಕೆಲಸಕ್ಕೆ ಹೊಂದಿಕೊಂಡು ಇತರ ಕೆಲಸದವರು ಸಹ ಇದ್ದಾರೆ. ಪಾಲಿಶ್ನವರು, ಎಲೆಕ್ಟ್ರೋಪ್ಲೇಟ್ ಮಾಡುವವರೊಂದು, ಸ್ಟೋನ್ ಸೆಟ್ಟಿಂಗ್ನವರು, ಕಟ್ಟಿಂಗ್ನ ಅವರಿಗೆ ಕೂಡ ಹಾಗೆ ತುಂಬಾ ಅವರ ಅಂದ್ರೆ ನಮ್ಗೆ ಕೆಲಸ ಇದ್ರೆ ಮಾತ್ರ ಅವರಿಗೆ ಕೆಲಸ, ಆ ತರ ಅದರಿಂದಾಗಿ ಇದಾಗಿದೆ. ಅಂದ್ರೆ ಆದ್ರೆ ಬೆಲೆ ಏರಿಕೆ ಎಂಬುದು ಈಗ ನನ್ನ ಮಟ್ಟಿನಲ್ಲಿ ಸದ್ಯದ ಪರಿಸ್ಥಿತಿಗೆ ಕೆಲವು ಈ ಜಾಲತಾಣಗಳಲ್ಲಿ ವಿಡಿಯೋ ಎಲ್ಲ ಹಾಕ್ತಾರೆ, ನಾಳೆಯಿಂದ ಕುಸಿತ ಆ ರೀತಿ. ಅದು ಬಹುಶಃ ಅವರ ವ್ಯೂಸ್ ಹೆಚ್ಚಾಗ್ಲಿಕ್ಕೆ ಹೇಳ್ಬೋದು, ಆದ್ರೆ ಅದನ್ನು ಕರೆಕ್ಟ್ ಆಗಿ ಪ್ರಿಡಿಕ್ಟ್ ಯಾರು ಸಹ ಮಾಡ್ಲಿಕ್ಕೆ ಆಗುದಿಲ್ಲ. ಅದೇ ಜಾಗತಿಕ ಏನು ಅಸ್ಥಿರತೆ ಇದೆ, ಯುದ್ಧಗಳು ಅದೆಲ್ಲ ಸ್ವಲ್ಪ ಕಡಿಮೆ ಆದ್ರೆ ನನ್ನ ಪ್ರಕಾರ ಒಂದು ಸ್ವಲ್ಪ ಕಡಿಮೆ ಆಗ್ಬೋದು ಅಂತ. ಅದೇ ಸದ್ಯದ ಸ್ಥಿತಿ ನೋಡುವಾಗ ಎಲ್ಲ ಕಡೆ ಒಂದೊಂದು ಹೊಸತು ಹೊಸತು ಸಂಕಷ್ಟ ಜಾಸ್ತಿ ಆಗುವುದರಲ್ಲಿ ಕಡಿಮೆ ಆಗುವುದು ಕಾಣ್ತಾ ಇಲ್ಲ. ಅದೇ ದೇವರ ಹತ್ರವೇ ಕೇಳಬೇಕಾಗ್ತದೆ. ಎಲ್ಲ ಒಂದು ಶಾಂತ ರೀತಿಯಲ್ಲಿ ಆಗ್ಲಿ, ಸ್ವಲ್ಪ ಬೆಲೆಯು ಸ್ವಲ್ಪ ಕಡಿಮೆ ಆಗ್ಲಿ, ಅದೇ ರೀತಿ ಎಲ್ಲರಿಗೂ ಸಹ ಒಳ್ಳೆ ಕೆಲಸ ಸಿಗ್ಲಿ ಗ್ರಾಹಕರಿಗೆ, ಆ ರೀತಿ.
ಧನ್ಯವಾದಗಳು ಪ್ರವೀಣ್ ಕುಮಾರ್ ಅವರೇ. ನಮ್ಮ ವೀಕ್ಷಕರಿಗೆ ನೀವು ಈ ಚಿನ್ನದ ಬೆಲೆ ಏರಿಕೆಯ ಬಗ್ಗೆ ಆಗಲಿ, ಅಕ್ಕಸಾಲಿಗರ ಸಮಸ್ಯೆಗಳ ಬಗ್ಗೆ ಆಗಲಿ ನೀವು ಒಂದು ಸ್ವಲ್ಪ ತಿಳಿಸಿಕೊಟ್ಟಿದ್ರಿ. ನಿಮಗೆ Karaavaliya Kathegalu channel ಕಡೆಯಿಂದ ನಿಮಗೆ ಆತ್ಮೀಯವಾದಂತಹ ಒಂದು ಧನ್ಯವಾದವನ್ನ ತಿಳಿಸ್ತಾ ಇದ್ದೇವೆ.
ಧನ್ಯವಾದ.